ನೆಟ್ವರ್ಕ್ ಚೆನ್ನಾಗಿದೆ. ಯಾ, ಈಚೆ ಬರ್ತಾರೆ ಚೆನ್ನಾಗಿದೆ. ಇನ್ಕ್ಲೂಸಿವ್ ಗ್ರೋತ್, ಇನ್ಕ್ಲೂಸಿವ್ ಗ್ರೋತ್ ಅಲ್ಲಿ ಬರೀ ಡೆವಲಪ್ಮೆಂಟ್ ಆಗೋದಲ್ಲ, ಎಕನಾಮಿಕ್ ಗ್ರೋತ್ ಅಷ್ಟೇ ಆಗೋದಲ್ಲ, ನಾವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೇಕು. ಅದನ್ನ ಇನ್ಕ್ಲೂಸಿವ್ ಗ್ರೋತ್ ಅಂತ ಕರೀತಾರೆ. ಅದಾದ್ಮೇಲೆ ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂದ್ರೆ ಏನು ಅಂತ ನೋಡಿದ್ವಿ. ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂದ್ರೆ ನಾವು ರಿಸೋರ್ಸ್ ನ ಯಾವ ರೀತಿ ಯೂಸ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಫ್ಯೂಚರ್ ಜನರೇಷನ್ ಅವರು ಕೂಡ ಆ ರಿಸೋರ್ಸ್ ಅವ್ರಿಗೂ ಬಿಡ್ಬೇಕು, ಆ ರೀತಿ ನಾವು ಯೂಸ್ ಮಾಡ್ಬೇಕು. ಇವಾಗ ಮರಗಳೆಲ್ಲ ಇದೆ ಅಂತ, ಎಷ್ಟೋ ಮರಗಳಿದೆ ಅಂತ ನಾವು ಕಿತ್ಕೊಂಡ್ ಕಿತ್ಕೊಂಡ್ ಅದರಿಂದ ಫರ್ನಿಚರ್ ಮಾಡೋದಲ್ಲ. ಸೊ ನೆಕ್ಸ್ಟ್ ಫ್ಯೂಚರ್ ಜನರೇಷನ್ ಅವ್ರಿಗೂ ಕೂಡ ಫರ್ನಿಚರ್ ಸಿಗ್ಬೇಕು. ಅದಕ್ಕೋಸ್ಕರ ನಾವು ಒಂದು ಕೈಯಲ್ಲಿ ನಾವು ಮರಗಳನ್ನ ಕಟ್ ಮಾಡಿದ್ರೆ ಇನ್ನೊಂದು ಕೈಯಲ್ಲಿ ನಾವು ಮರಗಳನ್ನ ನೆಡ್ತಾ ಇರ್ಬೇಕು. ಅದನ್ನ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಕರೀತಾರೆ. ಅಂಡ್ ಲಿಮಿಟೆಡ್ ರಿಸೋರ್ಸ್ ನ ಯೂಸ್ ಮಾಡ್ಬೇಕು, ರಿಸೋರ್ಸ್ ನ ಎಕ್ಸ್ಪ್ಲಾಯ್ಟ್ ಮಾಡಬಾರ್ದು. ಸೊ ಅದನ್ನೆಲ್ಲ ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಲ್ಲಿ ನೋಡ್ತೀವಿ. ಸೊ ಅದಾದ್ಮೇಲೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಆದ್ಮೇಲೆ ನಾವು indicators of economic development discuss ಮಾಡ್ಬೇಕಿತ್ತು, ಅದನ್ನ ನಾವು ಡಿಸ್ಕಸ್ ಮಾಡಿರ್ಲಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು indicators of economic development ಏನಿದೆ ಅದನ್ನ ಡಿಸ್ಕಸ್ ಮಾಡೋಣ. ಸೊ ನಾನು ಆಲ್ರೆಡಿ ಹೇಳ್ದಾಗೆ ಲೈಕ್ ಈ ಎಕನಾಮಿಕ್ ಡೆವಲಪ್ಮೆಂಟ್ ಅಂದ್ರೆ ಇಲ್ಲಿ ಎಲ್ಲ facts ನ ಕನ್ಸಿಡರ್ ಮಾಡ್ತಾರೆ, ಮಲ್ಟಿ ಡೈಮೆನ್ಷನಲ್ facts ನ ಕನ್ಸಿಡರ್ ಮಾಡ್ತಾರೆ, ಮತ್ತೆ ಇದು ಕ್ವಾಲಿಟೇಟಿವ್ ಅಂತ. ಸೊ ಕ್ವಾಲಿಟೇಟಿವ್ ಅಂದ್ರೆ ಗ್ರೋತ್ ಅಲ್ಲಿ ಜಸ್ಟ್ ಕ್ವಾಂಟಿಟಿನ ನೋಡ್ತಾರೆ, ಹೋದ ವರ್ಷಗೂ ಈ ವರ್ಷಗೂ ಎಷ್ಟು ಕ್ವಾಂಟಿಟಿ ಇನ್ಕ್ರೀಸ್ ಆಗಿದೆ ಅಂತ. ಅಥವಾ ಏನಾದ್ರೂ ಬೇಸ್ ಇಯರ್ ಏನಾದ್ರೂ ಕ್ಯಾಲ್ಕುಲೇಟ್ ಮಾಡಿದ್ರೆ, so 2012 was the base year, so 2012 ಇಂದ ಈ ವರ್ಷಕ್ಕೆ ಎಷ್ಟು ಜಾಸ್ತಿ ಆಗಿದೆ ಅಂತ. ಸೊ ಅದನ್ನ ಗ್ರೋತ್ ಅಂತ ಹೇಳ್ತೀವಿ. ಬಟ್ ನಾವು ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ಲಿ ಬರೀ ಗ್ರೋತ್ ಅಷ್ಟೇ ನೋಡಲ್ಲ, ಕ್ವಾಲಿಟೇಟಿವ್ ಡೆವಲಪ್ಮೆಂಟ್ ನೋಡ್ತೀವಿ. ಸೊ education ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಹೆಲ್ತ್ ಸೆಕ್ಟರ್ ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಎಂಪ್ಲಾಯ್ಮೆಂಟ್ ಯಾವ ರೀತಿ ಜನರೇಟ್ ಆಗಿದೆ, ಇನ್ಇಕ್ವಾಲಿಟಿ ರೆಡ್ಯೂಸ್ ಆಗಿದೆಯಾ, ಪವರ್ಟಿ ರೆಡ್ಯೂಸ್ ಆಗಿದೆ, ಎಲ್ಲದನ್ನು ನಾವು ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ಲಿ ನೋಡ್ತೀವಿ. So economic development economic growth ಅಂತ ಬಂದ ತಕ್ಷಣ ನಾವು ಗ್ರೋತ್ ನ ಮೆಜರ್ ಮಾಡೋಕೆ GDP ಇದೆ, GNP ಇದೆ. ಎಕನಾಮಿಕ್ ಡೆವಲಪ್ಮೆಂಟ್ ಅಂತ ಮೆಜರ್ ಮಾಡೋದಕ್ಕೆ ನಮಗೆ ಬೇರೆ factors like human development index ಆಗಿರ್ಬೋದು, ಆಮೇಲೆ ನೆಟ್ ಎಕನಾಮಿಕ್ ವೆಲ್ಫೇರ್ ಆಗಿರ್ಬೋದು, ಪರ್ ಕ್ಯಾಪಿಟಲ್ ಇನ್ಕಮ್ ಆಗಿರ್ಬೋದು, ಇದನ್ನೆಲ್ಲ ನಾವು ನೆಟ್ ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ಲಿ ನೋಡ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಅದನ್ನೇ ನೋಡೋಣ, net indicators of economic development ನೋಡೋಣ. ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ indicators of economic growth ನ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. ಸೊ ಎಕನಾಮಿಕ್ ಡೆವಲಪ್ಮೆಂಟ್ ಮೆಷರ್ ಮಾಡೋದಕ್ಕೆ, ಎಕನಾಮಿಕ್ ಡೆವಲಪ್ಮೆಂಟ್ ಮೆಷರ್ ಮಾಡೋದಕ್ಕೆ ಫಸ್ಟ್ ಫ್ಯಾಕ್ಟರ್ ಫಸ್ಟ್ ಯಾವುದು ಅಂತ ನೋಡೋದಾದ್ರೆ we have a net economic welfare. So ಈ ನೆಟ್ ಎಕನಾಮಿಕ್ ವೆಲ್ಫೇರ್ ಏನಿದೆ ಅದನ್ನ ಕೊಟ್ಟಿರೋದು ಪಾಲ್ ಸ್ಯಾಮ್ಯುಲ್ಸನ್ ಅನ್ನೋರು. ಸೊ ನೋಡಿ, ನೀವು ಬೇರೆ ಬುಕ್ಸ್ ಏನಾದ್ರು ರೆಫರ್ ಮಾಡಿದ್ರೆ ಅದ್ರಲ್ಲಿ ತುಂಬಾ ಕೊಟ್ಟಿರ್ತಾರೆ ಎಕನಾಮಿಕ್ ಈ ಇದನ್ನೆಲ್ಲ. ಸೊ ತುಂಬಾ ಸ್ಟೋರೀಸ್ ಎಲ್ಲ ಕೊಟ್ಟಿರ್ತಾರೆ, ಏನೇನೋ ಕೊಟ್ಟಿರ್ತಾರೆ, ಅದು ಇಂಪಾರ್ಟೆಂಟ್. ಬಟ್ exam ಪರ್ಸ್ಪೆಕ್ಟಿವ್ ನೋಡೋದಾದ್ರೆ ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ರಮೇಶ್ ಸಿಂಗ್ ನೋಡಿದ್ರು ಅಷ್ಟೇ, ನೀವೇನಾದ್ರೂ ರಮೇಶ್ ಸಿಂಗ್ ಬುಕ್ ಏನಾದ್ರು ರೆಫರ್ ಮಾಡ್ತಾ ಇದ್ರೆ, those who are preparing for UPSC, ಸೊ ರಮೇಶ್ ಎಕ್ಸ್ಟೆನ್ಸಿವ್ ಕಂಟೆಂಟ್ ಇದೆ. ಸೊ ಆ ಎಕ್ಸ್ಟೆನ್ಸಿವ್ ಕಂಟೆಂಟ್ ಅವಶ್ಯಕತೆ ಇಲ್ಲ ಫಾರ್ UPSC perspective ನೋಡೋದಾದ್ರೆ. ಸೊ ಯಾವ್ದು ಇಂಪಾರ್ಟೆಂಟ್ ಅದಷ್ಟೇ ನೋಡಿ. And indicators of economic development ಅಂತ ಬಂದ್ರೆ, ಸೊ ನನ್ನ ಅಲ್ಲಿ ನನ್ನ PPTಲಿ ನಾನು ಏನ್ ಮೆನ್ಷನ್ ಮಾಡಿದ್ದೀನಿ ಇಷ್ಟು ಸಾಕು. So it is more than enough. So net economic welfare ನ ಪಾಲ್ ಸ್ಯಾಮ್ಯುಲ್ಸನ್ ಅನ್ನೋರು ಕೊಟ್ಟಿದ್ದು. ಯಾವ ರೀತಿ ಐಡೆಂಟಿಫೈ ಮಾಡ್ಬೋದು ಎಕನಾಮಿಕ್ ಡೆವಲಪ್ಮೆಂಟ್ ಅಂತ ಇವರು ಒಂದು ಮೆಜರ್ಮೆಂಟ್ ಐಡಿಯಾಸ್ ಕೊಟ್ರು. ಸೊ ಯಾವ್ದು ಅಂದ್ರೆ ಇವ್ರು ಏನ್ ಹೇಳಿದ್ರು ಅಂದ್ರೆ ನೆಟ್ ಎಕನಾಮಿಕ್ ವೆಲ್ಫೇರ್ ನ ನಾವು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂದ್ರೆ gross national product plus value of household service minus value of leisure plus minus expenditure on defence and civil administration ಎಲ್ಲ ಮಾಡಿದ್ರೆ ನಮಗೆ ನೆಟ್ ಎಕನಾಮಿಕ್ ವೆಲ್ಫೇರ್ ಸಿಗುತ್ತೆ ಅಂತಂದ್ರು. ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅಂದ್ರೆ ಟೋಟಲಿ ಎಷ್ಟು ಪ್ರೊಡಕ್ಷನ್ ಆಗಿದೆ ಅದನ್ನ ನಾವು ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅಂತ ಕರಿತೀವಿ. While it comes to value of household services, value of household services ನ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ಇವರು ಪಾಲ್ ಸ್ಯಾಮ್ಯುಲ್ಸನ್ ಅವರು ಹೌಸ್ ಹೋಲ್ಡ್ ಸರ್ವಿಸಸ್ ಅಥವಾ ಹೌಸ್ ವೈಫ್ ಸರ್ವಿಸಸ್ ಏನಿದೆ, ಮನೆಯಲ್ಲಿ ನಮ್ಮ ತಾಯಿಂದಿರಾಗಿರ್ಬೋದು ಏನ್ ಕೆಲಸ ಮಾಡ್ತಾರೆ ಅದನ್ನ ನೆಗ್ಲೆಕ್ಟ್ ಮಾಡಿದ್ರು. ಸೊ ಅದನ್ನ ಕೂಡ ಪ್ಲಸ್ ಮಾಡ್ಬಿಟ್ಟು ವ್ಯಾಲ್ಯೂ ಆಫ್ ಲೀಜರ್ ನ ಕೂಡ ಪ್ಲಸ್ ಮಾಡ್ಬಿಟ್ಟು ನಾವು ಎಕ್ಸ್ಪೆಂಡಿಚರ್ ಆನ್ ಡಿಫೆನ್ಸ್ ನ ಮೈನಸ್ ಮಾಡ್ಬೇಕು ಅಂತ. ಡಿಫೆನ್ಸ್ಗೆ ಯಾಕೆ ಮೈನಸ್ ಮಾಡ್ಬೇಕು ಅಂದ್ರೆ ಡಿಫೆನ್ಸ್ ಇಂದ ಯಾವುದೇ ಒಂದು ಎಕನಾಮಿಕ್ ಡೆವಲಪ್ಮೆಂಟ್ ಆಗಲ್ಲ. ಡಿಫೆನ್ಸ್ಗೆ ಅಮೌಂಟ್ ನ ಸ್ಪೆಂಡ್ ಮಾಡೋದ್ರಿಂದ, ಯಾಕೆ ಅಂದ್ರೆ ಏನಾಗುತ್ತೆ ಅಂದ್ರೆ ಡಿಫೆನ್ಸ್ಗೆ ಅಮೌಂಟ್ ಸ್ಪೆಂಡ್ ಮಾಡೋದ್ರಿಂದ ಅದರಿಂದ ನಮ್ಮ ಕಂಟ್ರಿಗೆ ಸೆಕ್ಯೂರಿಟಿ ಸಿಗುತ್ತೆ, ಸ್ಟೆಬಿಲಿಟಿ ಸಿಗುತ್ತೆ, ಬಟ್ ಅದರಿಂದ ಗ್ರೋತ್ ಆಗಲ್ಲ. ಡಿಫೆನ್ಸ್ಗೆ ಸ್ಪೆಂಡ್ ಮಾಡ್ಲೇಬೇಕು. ಯಾಕೆಂದ್ರೆ ಇವಾಗ ರೀಸೆಂಟ್ ಆಗಿ ನೋಡೋದಾದ್ರೆ ನಮಗೆ ಎಲ್ಲಾ ಕಡೆಯಿಂದ ಥ್ರೆಟ್ ಬರುತ್ತೆ. So when it comes to China ನೋಡೋದಾದ್ರೆ, ಪಾಕಿಸ್ತಾನ್ ನೋಡೋದಾದ್ರೆ, ಬಾಂಗ್ಲಾದೇಶ್ ನೋಡೋದಾದ್ರೆ, ಯಾವ ಕಂಟ್ರಿ ಕೂಡ ಗುಡ್ ಇದೆ ಅಂತ ಹೇಳಕ್ಕಾಗಲ್ಲ. ಸೊ ಫ್ಯೂಚರ್ ಅಲ್ಲಿ ಡೇಂಜರ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನಾವು ಡಿಫೆನ್ಸ್ ಅಲ್ಲಿ ಸೆಲ್ಫ್ ಸಫಿಶಿಯೆಂಟ್ ಇರ್ಬೇಕು, ಇಲ್ಲ ಅಂದ್ರೆ ಸೊ ನಮಗೆ ಯಾರು ಸಪೋರ್ಟ್ ಮಾಡಕ್ ಬರಲ್ಲ. ಸೊ india ಪಾಕಿಸ್ತಾನ್ ವಾರ್ ಆದಾಗ ಅಮೆರಿಕ ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡಿತ್ತು, india ಗೆ ಸಪೋರ್ಟ್ ಮಾಡಿರ್ಲಿಲ್ಲ. ರಷ್ಯಾ ನಮ್ಮ ಸಪೋರ್ಟ್ ಮಾಡಿತ್ತು ಆ ಟೈಮ್ ಅಲ್ಲಿ. ಸೊ ಅದಕ್ಕೋಸ್ಕರ ಇವಾಗ ರಷ್ಯನ್ ಯುಕ್ರೇನ್ ವಾರ್ ಆದ್ರೂ ಕೂಡ india ಯಾವುದೇ ಒಂದು ರಷ್ಯಾ ಅಗೇನೆಸ್ಟ್ ಡಿಸಿಷನ್ ತಗೊಳ್ಳಿಲ್ಲ, ರಷ್ಯಾ ಅಗೇನೆಸ್ಟ್ ವೋಟ್ ಹಾಕ್ಲಿಲ್ಲ. ಯುನೈಟೆಡ್ ನೇಷನ್ ಅಲ್ಲಿ ವೋಟ್ ಮಾಡಿದಾಗ ರಷ್ಯಾ ಅಗೇನೆಸ್ಟ್ india ವೋಟ್ ಮಾಡ್ಲಿಲ್ಲ. ಯಾಕೆ ಅಂದ್ರೆ one of the reason was that because ನಾವು ಯಾವಾಗ like when we are suffering ಅವಾಗ ನಮಗೆ ರಷ್ಯಾ ಸಪೋರ್ಟ್ ಮಾಡಿತ್ತು.
ಸೊ ಆದ್ರಿಂದ ನಾವು ಇಂಡಿಯಾದವರು ಇನ್ ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಾ, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ನೆಟ್ವರ್ಕ್ ಇಶ್ಯೂ ಬರ್ತಾ ಇದೆ. ಸೊ ನಾವು ನಮ್ಮ ಇಂಡಿಯಾಗೆ ರಷ್ಯಾ ಸಪೋರ್ಟ್ ಮಾಡಿತ್ತು. ಸೊ ಆದ್ರಿಂದ ರಷ್ಯಾಗೆ india ಯಾವತ್ತೂ ಅಗೇನೆಸ್ಟ್ ಹೋಗಿಲ್ಲ. ಸೊ ನಾವು ಎಕ್ಸ್ಪೆಂಡಿಚರ್ ಅಂಡ್ ಡಿಫೆನ್ಸ್ ನೋಡ್ತಾ ಇದ್ವಿ. ಡಿಫೆನ್ಸ್ ನ ಮೈನಸ್ ಮಾಡ್ತಾರೆ, ಯಾಕೆಂದ್ರೆ ಅದರಿಂದ ಯಾವುದೇ ಒಂದು ಎಕನಾಮಿಕ್ ಡೆವಲಪ್ಮೆಂಟ್ ಆಗಲ್ಲ, ಆದ್ರಿಂದ ಅದನ್ನ ಮೈನಸ್ ಮಾಡ್ತಾರೆ. ಈವನ್ ಸಿವಿಲ್ ಅಡ್ಮಿನಿಸ್ಟ್ರೇಷನ್ ಅಲ್ಲೂ ಕೂಡ ಅದರಿಂದನೂ ಕೂಡ ಯಾವುದೇ ಒಂದು ಡೆವಲಪ್ಮೆಂಟ್ ಆಗಲ್ಲ. ಅಂಡ್ ಎನ್ವಿರಾನ್ಮೆಂಟಲ್ ಡಿಗ್ರೇಡೇಷನ್ ಆಗೋದ್ರಿಂದ ಲಾಸ್ ಆಗುತ್ತೆ. ಸೊ ಅದನ್ನ ಮೈನಸ್ ಮಾಡ್ತಾರೆ. ಸೊ ಇಷ್ಟನ್ನು ಕೂಡ ಮೈನಸ್ ಮಾಡ್ಬಿಟ್ಟು ನೆಟ್ ಎಕನಾಮಿಕ್ ವೆಲ್ಫೇರ್ ನ ಐಡೆಂಟಿಫೈ ಮಾಡ್ತಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ real per capita income. So second indicators ಯಾವುದು ಎಕನಾಮಿಕ್ ಡೆವಲಪ್ಮೆಂಟ್ ನ ಮೆಜರ್ ಮಾಡೋದಕ್ಕೆ ಅಂದ್ರೆ real per capita income. Real per capita income ಯಾವ ರೀತಿ ಮೆಜರ್ ಮಾಡ್ತಾರೆ ಅಂದ್ರೆ total income of an area divided by total population. So total income of an area ಅಂತ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಭಾರತನ ಕನ್ಸಿಡರ್ ಮಾಡಿದ್ರೆ total income of India divided by total population. So total income of India is nothing but GDP divided by total population. So national income divided by total population ಮಾಡಿದಾಗ ನಮಗೆ ರಿಯಲ್ ಪರ್ ಕ್ಯಾಪಿಟಲ್ ಇನ್ಕಮ್ ಬರುತ್ತೆ. ಬಟ್ ಈ ಇಂಡಿಕೇಟರ್ ಏನಿದೆ ಅಂದ್ರೆ real per capita income calculate ಮಾಡೋ ಇಂಡಿಕೇಟರ್ ಏನಿದೆ ಇದನ್ನ ವೆರಿ ಗುಡ್ ಇಂಡಿಕೇಟರ್ ಅಂತ ಕನ್ಸಿಡರ್ ಮಾಡಲ್ಲ. It is not a satisfactory indicators of economic development. ಯಾಕೆ ಅಂದ್ರೆ ನಾವು ನ್ಯಾಷನಲ್ ಇನ್ಕಮ್ ಏನ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಅದೇ ಸ್ಯಾಟಿಸ್ಫ್ಯಾಕ್ಟರಿ ಇಂಡಿಕೇಟರ್ ಅಲ್ಲ. Because national income calculate ಮಾಡ್ಬೇಕಾದ್ರೆ ಹಲವಾರು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ನ ಕನ್ಸಿಡರ್ ಮಾಡಲ್ಲ. So value of household services ನ ಕ್ಯಾಲ್ಕುಲೇಟ್ ಮಾಡಲ್ಲ, ಎನ್ವಿರಾನ್ಮೆಂಟಲ್ ಕಾಸ್ಟ್ ಡಿಗ್ರೇಡೇಷನ್ ನ ಕ್ಯಾಲ್ಕುಲೇಟ್ ಮಾಡಿರಲ್ಲ ಅವರು. ನ್ಯಾಷನಲ್ ಇನ್ಕಮ್ ನ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ವ್ಯಾಲ್ಯೂ ಆಫ್ ಲೀಜರ್ ನ ಕ್ಯಾಲ್ಕುಲೇಟ್ ಮಾಡಿರಲ್ಲ. ಸೊ ಆದ್ರಿಂದ ನ್ಯಾಷನಲ್ ಇನ್ಕಮ್ ಏನಿದೆ ಅದೇ ಸ್ಯಾಟಿಸ್ಫ್ಯಾಕ್ಟರಿ ಇಂಡಿಕೇಟರ್ ಅಲ್ಲ. ಅದಾದ್ಮೇಲೆ ನ್ಯಾಷನಲ್ ಇನ್ಕಮ್ ಅಲ್ಲಿ ನಾವು ಟೊಬ್ಯಾಕೊ, ಸಿಗರೇಟ್, ಆಲ್ಕೋಹಾಲ್ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿರ್ತೀವಿ ನ್ಯಾಷನಲ್ ಇನ್ಕಮ್ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಇದರ ಪ್ರೊಡಕ್ಷನ್ ಎಲ್ಲ. ಬಟ್ ಇದರಿಂದ ಏನಾಗುತ್ತೆ ಅಂದ್ರೆ ಆಲ್ಕೋಹಾಲ್ ಆಗಿರ್ಬೋದು, ಟೊಬ್ಯಾಕೊ, ಈ ಸಿಗರೇಟ್ಸ್ ಇಂದ ಇದರಿಂದ ಹೆಲ್ತ್ ಅಫೆಕ್ಟ್ ಆಗುತ್ತೆ. ಇದರಿಂದ ಯಾವ್ದೇ ಒಂದು ಸೋಶಿಯೋ ಎಕನಾಮಿಕ್ ಡೆವಲಪ್ಮೆಂಟ್ ಆಗಲ್ಲ. ಇದರಿಂದ ಹೆಲ್ತ್ ಲಾಸ್ ಆಗುತ್ತೆ, ಬಟ್ ಎಕನಾಮಿ ಬರುತ್ತೆ, ಬಟ್ ಲಾಸ್ ಆಗ್ತಾ ಇದೆ. ಸೊ ನ್ಯಾಷನಲ್ ಇನ್ಕಮ್ ಅಲ್ಲಿ ನಾವು ಟೊಬ್ಯಾಕೊ, ಸಿಗರೇಟ್ಸ್, ಆಲ್ಕೋಹಾಲ್ ಪ್ರೊಡಕ್ಷನ್ ಕೂಡ ಕ್ಯಾಲ್ಕುಲೇಟ್ ಮಾಡ್ತೀವಿ, ಅದರ ಗ್ರೋತ್ ಕೂಡ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಆದ್ರಿಂದ ನ್ಯಾಷನಲ್ ಇನ್ಕಮ್ ಸ್ಯಾಟಿಸ್ಫ್ಯಾಕ್ಟರಿ ಮೆಷರ್ಮೆಂಟ್ ಅಲ್ಲ ರಿಯಲ್ ಪರ್ ಕ್ಯಾಪಿಟಲ್ ಇನ್ಕಮ್ ನ ಮೆಷರ್ ಮಾಡೋದಕ್ಕೆ. ಅದಾದ್ಮೇಲೆ ಇನ್ನ ಕೆಲವೊಂದು ಫ್ಯಾಕ್ಟರ್ಸ್ ನ ಕನ್ಸಿಡರ್ ಮಾಡಲ್ಲ, ಲೈಕ್ ಇನ್ಇಕ್ವಾಲಿಟಿ ಆಗಿರ್ಬೋದು, ಪವರ್ಟಿ ಆಗಿರ್ಬೋದು, ಡಿಸ್ಕ್ರಿಮಿನೇಷನ್ ಆಗಿರ್ಬೋದು, ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಲ್ಲ. ಸೊ ಆದ್ರಿಂದ ನ್ಯಾಷನಲ್ ಇನ್ಕಮ್ ನ ಇಟ್ಕೊಂಡು ರಿಯಲ್ ಪರ್ ಕ್ಯಾಪಿಟಲ್ ಇನ್ಕಮ್ ಏನಾದ್ರೂ ಕ್ಯಾಲ್ಕುಲೇಟ್ ಮಾಡಿದ್ರೆ it is not a good indicator ಅಂತ ಕರೀತಾರೆ. ಸೊ education, ಹೆಲ್ತ್ ಇದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಲ್ಲ.
So India human development index rank ನೋಡೋದಾದ್ರೆ India, ಸೊ ರೀಸೆಂಟ್ ಆಗಿ ಇಂಡಿಯಾದ ರ್ಯಾಂಕ್ ಎಷ್ಟಿತ್ತು ಅಂದ್ರೆ 2024 ಅಲ್ಲಿ ಸೊ 134 ಇತ್ತು. So India rank was 134 in 2022 human development index ಅಲ್ಲಿ. ಸೊ ಮೇಜರ್ಲಿ ನೋಡೋದಾದ್ರೆ ವೆಸ್ಟರ್ನ್ ಕಂಟ್ರೀಸ್ ನಾರ್ವೆ ಆಗಿರ್ಬೋದು, ಫಿನ್ಲ್ಯಾಂಡ್ ಆಗಿರ್ಬೋದು. ಸೊ ಅದರ ಮ್ಯಾಮ್ ಸ್ವಲ್ಪ ಸ್ಲೋ ಹೇಳಿ. ಓಕೆ, ನೆಟ್ವರ್ಕ್ ಸ್ಲೋ ಇದೆಯಾ ಅಥವಾ ಸ್ಲೋ ಆಗಿ ಹೇಳ್ಬೇಕಾ ನಾನು? So human development index rank recent ಆಗಿ ಇಂಡಿಯಾದು 2024 ಅಲ್ಲಿ ನೋಡೋದಾದ್ರೆ it is 134 ಇದೆ. So majorly Norway, Finland, Switzerland ಅದರ ಇನ್ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಹಳ ಚೆನ್ನಾಗಿದೆ. ನಮ್ಮ ಕಂಟ್ರಿಯ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನೋಡೋದಾದ್ರೆ western countries, European countries human development index ಬಹಳ ಚೆನ್ನಾಗಿದೆ. ಇಂಡಿಯಾದು ತುಂಬಾನೇ ಕಡಿಮೆ ಇದೆ, ಬರ್ತಾ ಬರ್ತಾ ಇನ್ನ ಕಡಿಮೆ ಆಗ್ತಿದೆ. ನಮ್ಮ ಕಂಟ್ರಿ GDP ಏನೋ ಗ್ರೋತ್ ಆಗ್ತಿದೆ, ಎಲ್ರಿಗೂ ಗೊತ್ತು. GDP, in terms of GDP we are growing, but when it comes to development ಅಲ್ಲಿ ನೋಡೋದಾದ್ರೆ ನಾವು ಇನ್ನ ಹಿಂದೆ ಉಳಿತಾ ಇದೀವಿ. ಯಾಕೆ ಅಂದ್ರೆ ಒಂದು ನೋಡಿ, ಡೆವಲಪ್ಮೆಂಟ್ ಅಲ್ಲಿ ನಾವು ಯಾಕೆ ಹಿಂದೆ ಉಳಿತಿದೀವಿ ಅಂದ್ರೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಸೊ ಎಷ್ಟು ಹೋದ ಡಾಟಾ ಏನಾದ್ರು ಚೆಕ್ ಮಾಡಿದ್ರೆ more than 7% unemployment rate ಜಾಸ್ತಿ ಆಗಿದೆ. ರಿಯಲ್ ಡಾಟಾ ಏನಾದ್ರು. ಸೊ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾರೆ, more than 14% unemployment rate ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಬಟ್ ಆನ್ ಅನ್ ಅವರೇಜ್ ನಾವು that so 7% unemployment rate ಇದು ಏನು ಸ್ಮಾಲ್ ವಿಚಾರ ಅಲ್ಲ. ಅಂಡ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಅಷ್ಟಿರೋದು ನಮ್ಮ ಕಂಟ್ರಿಗೆ ಗ್ರೋತ್ಗೆ ಆಗ್ತಿದ್ರು ಕೂಡ ಡೆವಲಪ್ಮೆಂಟ್ಗೆ ಯಾವುದೇ ಒಂದು ಒಳ್ಳೇದಾಗ್ತಾ ಇಲ್ಲ. ಈವನ್ ಇನ್ಇಕ್ವಾಲಿಟೀಸ್ ಕೂಡ ಜಾಸ್ತಿ ಆಗಿದೆ. ರಿಚ್ ರಿಚರ್ ಆಗ್ತಾ ಇದ್ದಾರೆ, ಪೂರ್ ಪೂರರ್ ಆಗ್ತಾ ಇದ್ದಾರೆ. ಸೊ ಶ್ರೀಮಂತರು ಇನ್ನ ಶ್ರೀಮಂತರಾಗ್ತಾ ಇದ್ದಾರೆ. ಅಂಬಾನಿದು ಇನ್ಕಮ್ ಇನ್ನ ಜಾಸ್ತಿ ಆಗ್ತಾ ಇದೆ, ಅದಾನಿ ಇನ್ಕಮ್ ಇನ್ನ ಜಾಸ್ತಿ ಆಗ್ತಾ ಇದೆ, ಬಡವರು ಇನ್ನ ಬಡವರಾಗ್ತಾ ಇದ್ದಾರೆ. ಇದು ನಮ್ ಕಂಟ್ರಿ ಗ್ರೋತ್ ಅಲ್ವಾ? ನೆಕ್ಸ್ಟ್ ನೋಡೋದಾದ್ರೆ physical quality of life index. So physical quality of life index ನ MD Morris ಅನ್ನೋರು 1979 ಅಲ್ಲಿ ಅವರು ಕೊಟ್ರು. ಸೊ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಮೇಜರ್ಲಿ ನಾವು 3 ಕಾಂಪೋನೆಂಟ್ಸ್ ಅಥವಾ ನೆಟ್ವರ್ಕ್ 3 ಕಾಂಪೋನೆಂಟ್ಸ್ ನ ನಾವ್ ಇಟ್ಕೊಂಡು ಮೆಜರ್ ಮಾಡ್ಬೇಕು ಅಂತ: infant mortality, life expectancy and adult literacy.
ಸೊ ನಮ್ಮ ಕಂಟ್ರಿಯ life expectancy I think around 65 ಇದೆ. ಸೊ ಮೇಜರ್ ಯುರೋಪಿಯನ್ ಕಂಟ್ರೀಸ್ ನೋಡಿದ್ರೆ ಲೈಫ್ ಎಕ್ಸ್ಪೆಕ್ಟೆನ್ಸಿ 70 ಇದೆ, 80 ಇದೆ. ಸೊ ನಮ್ಮ ಭಾರತದ ಲೈಫ್ ಎಕ್ಸ್ಪೆಕ್ಟೆನ್ಸಿನೂ ಕೂಡ ಕಡಿಮೆ ಇದೆ. ಅಂದ್ರೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದ್ರೆ ಸೊ ಆನ್ ಅನ್ ಅವರೇಜ್ ಎಲ್ಲಿವರೆಗೂ ಬದುಕ್ತಾರೆ ಅಂತ, ಅದನ್ನ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಕರೀತಾರೆ. ಸೊ ಅಡಲ್ಟ್ ಲಿಟ್ರಸಿ ನಮ್ಮ ಭಾರತದಲ್ಲಿ it is around 75% ಇದೆ. ಸೊ ನೆಕ್ಸ್ಟ್ ಇಂಡಿಕೇಟರ್ಸ್ ನೋಡ್ತಾ ಇದ್ರೆ ಎಕನಾಮಿಕ್ ಡೆವಲಪ್ಮೆಂಟ್ ಮೆಜರ್ ಮಾಡೋದಕ್ಕೆ human development index. Human development index ಏನಿದೆ very important. So it is very important not only from the UPSC, other exams also human development index ಬಹಳನೇ ಇಂಪಾರ್ಟೆಂಟ್. ಸೊ ಅದನ್ನ United Nation Developmental Programme in 1990ಯಲ್ಲಿ ಕೊಡುತ್ತೆ. ಸೊ ಅದನ್ನ ಒಂದು ಟೀಮ್ ಆಫ್ ಎಕನಾಮಿಸ್ಟ್ ಮಾಡಿರ್ತಾರೆ. ಸೊ ಎಕ್ಸಾಂಪಲ್ ಪ್ರೊಫೆಸರ್ ಅಮರ್ತ್ಯ ಸೇನ್ ಆಗಿರ್ಬೋದು, ಪ್ರೊಫೆಸರ್ ಮೆಹಬೂಬ್ ಉಲ್ ಹಕ್ ಆಗಿರ್ಬೋದು. ಸೊ ಇವರೆಲ್ಲ ಸೇರ್ಕೊಂಡು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನ ಮೆಷರ್ ಮಾಡ್ತಾರೆ. ಅಂಡ್ ಈಗ ಪ್ರೆಸೆಂಟ್ ನೋಡೋದಾದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನ it is a right indicator for measuring human development, right indicator for measuring economic development. It is considered as right indicator for developing, measuring economic development ಅಂತ ಕರೀತಾರೆ. ಸೊ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಏನಿದೆ ಅದನ್ನ ಮೆಜರ್ ಮಾಡೋದು ಮೇಜರ್ಲಿ ತ್ರೀ ಕಾಂಪೊನೆಂಟ್ಸ್ ಅಥವಾ ತ್ರೀ ಡೈಮೆನ್ಷನ್ಸ್ ಯೂಸ್ ಮಾಡ್ತಾರೆ. ಸೊ ಒಂದು ಹೆಲ್ತ್, ಇನ್ನೊಂದು knowledge, ಇನ್ನೊಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್. ಹೆಲ್ತ್ ಅಂತ ನೋಡೋದಾದ್ರೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಟ್ ಬರ್ತ್, ಅಂದ್ರೆ ಎಷ್ಟು ವರ್ಷಗಳ ಕಾಲ ಬದುಕ್ಬೋದು ಅನ್ನೋದನ್ನ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಕರೀತಾರೆ. ಸೊ ಇವತ್ತು ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ನೋಡೋದಾದ್ರೆ ನಮ್ಮ ಭಾರತದವ್ರದ್ದು ಆನ್ ಅಂಡ್ ಅವರೇಜ್ 65 ಇದೆ, 65+ ಇದೆ. knowledge ನ ಮೆಜರ್ ಮಾಡೋದಕ್ಕೆ ನಾವು ಎರಡು facts ನ ನೋಡ್ತೀವಿ. ಒಂದು ಮೀನ್ ಇಯರ್ ಆಫ್ ಸ್ಕೂಲಿಂಗ್, ಇನ್ನೊಂದು expected year of schooling. Mean year of schooling ಅಲ್ಲಿ ಏನ್ ನೋಡ್ತೀವಿ ಅಂದ್ರೆ more than 25 years of age ಆದ್ಮೇಲೆ ಎಷ್ಟು ಜನ ಕಾಲೇಜಸ್ಗೆ ಹೋಗ್ತಾ ಇದ್ದಾರೆ ಅದನ್ನ ನಾವು ಮೀನ್ ಇಯರ್ ಆಫ್ ಸ್ಕೂಲಿಂಗ್ ಅಲ್ಲಿ ಮೆಜರ್ ಮಾಡ್ತೀವಿ. And expected year of schooling ಅಲ್ಲಿ ನಾವು below 25 years of age ಅವರು ಎಷ್ಟು ಜನ ಸ್ಕೂಲ್ಸ್ ಅಥವಾ ಸ್ಕೂಲ್ಸ್ ಬರಲ್ಲ, ಕಾಲೇಜಸ್ಗೆ ಎಷ್ಟು ಜನ ಅಟೆಂಡ್ ಆಗ್ತಿದ್ದಾರೆ below 25 years of age, ಅದನ್ನ ನಾವು expected year of. So knowledge ಅಲ್ಲಿ ನಾವು ಬೇಸ್ಡ್ ಆನ್ ಅಟೆಂಡೆನ್ಸ್, ಎಷ್ಟು ಅಟೆಂಡ್ ಆಗ್ತಾ ಇದ್ದಾರೆ, ಎಷ್ಟು ಜನ ಹೋಗ್ತಿದ್ದಾರೆ ಸ್ಕೂಲ್, ಅದ್ರ ಬೇಸಿಸ್ ಮೇಲೆ ನಾವು knowledge ನ ಮೆಜರ್ ಮಾಡ್ತೀವಿ. ಸೊ ಜಾಸ್ತಿ ಇದ್ರೆ, so more than 25 years ಆದ್ಮೇಲೆ ಇನ್ನ ಸ್ಟೂಡೆಂಟ್ಸ್ ಗಳು ಸ್ಕೂಲ್ಸ್ ಅಥವಾ ಕಾಲೇಜಸ್ ಗಳಿಗೆ, ಸ್ಕೂಲ್ಸ್ ಬರಲ್ಲ, ಕಾಲೇಜಸ್ ಗಳಿಗೆ ಅಟೆಂಡ್ ಆಗ್ತಿದ್ದಾರೆ ಅಂದ್ರೆ ಸೊ knowledge ಇನ್ನ ಇದೆ ಅಂತ ಅರ್ಥ ಅಲ್ಲಿ. ಸೊ ಈ ರೀತಿಯಾಗಿ knowledge ನ ಮೆಜರ್ ಮಾಡ್ತಾರೆ. ಅದಾದ್ಮೇಲೆ standard of living, national income per capita measure ಮಾಡ್ತಾರೆ. So gross national income per capita ಅಂದ್ರೆ national income divided by total population ಮಾಡಿದಾಗ ನಮಗೆ gross national income per capita ಸಿಗುತ್ತೆ. ಸೊ india ರ್ಯಾಂಕಿಂಗ್ ನೋಡೋದಾದ್ರೆ, in terms of human development index 2024 ಅಲ್ಲಿ ಇಂಡಿಯಾದ ರ್ಯಾಂಕ್ 134 ಇದೆ out of 199 countries. So ಇಂಡಿಯಾದ ರ್ಯಾಂಕ್ 2024 ಅಲ್ಲಿ 134, 2022 ಅಲ್ಲಿ 132 ಇತ್ತು ನೋಡಿ, ಇನ್ನ ಎರಡು ಹಿಂದೆ ಹೋಗಿದೀವಿ ನಾವು. ಸೊ ಕ್ರಿಟಿಸಿಸಮ್ ಅಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನ ಕೂಡ ಕ್ರಿಟಿಸೈಸ್ ಮಾಡ್ತಾರೆ. It is also considered as not a satisfactory indicator for measuring economic growth. ಯಾಕೆಂದ್ರೆ ಎಲ್ಲಾ facts ಕೂಡ ಕನ್ಸಿಡರ್ ಮಾಡಿಲ್ಲ, ಎಲ್ಲಾ facts ಕೂಡ ತಗೊಂಡು ಕ್ಯಾಲ್ಕುಲೇಟ್ ಮಾಡಿಲ್ಲ. ಆಮೇಲೆ ಇನ್ನೊಂದು ನೋಡಿ, ಎಲ್ಲಾ facts ಕೂಡ ತಗೊಂಡು ಕ್ಯಾಲ್ಕುಲೇಟ್ ಮಾಡೋದು ಒಂದು ಕಷ್ಟ, ಇನ್ನೊಂದು ಎಲ್ಲಾ facts ಕೂಡ ಕನ್ಸಿಡರ್ ನಮಗೆ ಗುಡ್ ಸ್ಯಾಟಿಸ್ಫ್ಯಾಕ್ಟರಿ ರಿಸಲ್ಟ್ ಬರಲ್ಲ. ಯಾಕೆಂದ್ರೆ ಎಲ್ಲಾ ಕ್ವಾಲಿಟೇಟಿವ್ ಟರ್ಮ್ಸ್ ಅಲ್ವಾ. ಸೊ ಹೆಲ್ತ್ ನ, education ಇವೆಲ್ಲ ಕ್ವಾಲಿಟೇಟಿವ್ ಟರ್ಮ್ಸ್, ಅದನ್ನೆಲ್ಲ ಮೆಜರ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಅಂಡ್ not ಅಂದ್ರೆ ಇವನ್ ಮೆಜರ್ ಮಾಡಿದ್ರು ಕೂಡ ನಮಗೆ ಅಷ್ಟು ಒಳ್ಳೆ ರಿಸಲ್ಟ್, ಅಷ್ಟು ಒಳ್ಳೆ ಚೆನ್ನಾಗಿರುವಂತ ಮೆಜರ್ಮೆಂಟ್ ಸಿಗಲ್ಲ ನಮಗೆ. ಎಕ್ಸಾಕ್ಟ್ ಆಗಿ ನಮ್ಗೆ ಮೆಜರ್ ಮಾಡಕ್ ಆಗಲ್ಲ. ಹೆಲ್ತ್, ಒಬ್ಬ ವ್ಯಕ್ತಿಯ ಹೆಲ್ತ್ ನ ಯಾವ ರೀತಿ ಎಕ್ಸಾಕ್ಟ್ ಆಗಿ ಮೆಜರ್ ಮಾಡಕ್ ಆಗಲ್ಲ. ಸೊ ಆಲ್ ಡೈಮೆನ್ಷನ್ ನ ಈಕ್ವಲ್ ಮಾಡಿಲ್ಲ, ಮತ್ತೆ ಎಲ್ಲ ಕ್ವಾಲಿಟೇಟಿವ್ ಇನ್ ನೇಚರ್ ಇರೋದ್ರಿಂದ knowledge ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು. So measure human development index is also considered not satisfactory result, but human development index ನ ಮೇಜರ್ಲಿ ಯೂಸ್ ಮಾಡ್ತಾರೆ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನ ಡೆವಲಪ್ಮೆಂಟ್ ಎಷ್ಟಾಗಿದೆ ಒಂದು ಕಂಟ್ರಿ ಅಂತ ಮೆಜರ್ ಮಾಡೋದಕ್ಕೆ. So United Nation Development Programme, so based on human development index ranking ನ ಮೇಲೆ ಸೊ ಕಂಟ್ರೀಸ್ ನ ಕ್ಲಾಸಿಫೈ ಮಾಡಿದೆ. ಸೊ ಅಂದ್ರೆ ಯಾವ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಎಷ್ಟಿದೆ ಅದ್ರ ಬೇಸಿಸ್ ಮೇಲೆ. ಸೊ ನೋಡೋದಾದ್ರೆ very high human developed countries, high human developed countries, medium human developed countries and low human developed countries ಅಂತ. Very high human developed countries ಅಲ್ಲಿ human development rank more than 0.8 ಇರುತ್ತೆ. Very high human developed countries ಅಲ್ಲಿ rank 0.7 to 0.8 ಇರುತ್ತೆ. So medium human developed countries ಅಲ್ಲಿ 0.5 to 0.7 ಇರುತ್ತೆ. ಸೊ ನಮ್ಮ Bharat also comes under medium human developed countries. ನಮ್ಮ ಭಾರತದ ರ್ಯಾಂಕ್ 0.66 ಬರುತ್ತೆ. ಸೊ ಅದರಿಂದ ನಾವು ಕೂಡ ಮೀಡಿಯಂ ಹ್ಯೂಮನ್ ಡೆವಲಪ್ಡ್ ಕಂಟ್ರೀಸ್ಗೆ ಬರ್ತೀವಿ. ಅದಾದ್ಮೇಲೆ ಲೋ ಹ್ಯೂಮನ್ ಡೆವಲಪ್ಡ್ ಕಂಟ್ರೀಸ್ ಬರುತ್ತೆ.
ಸೊ ನಾವು ಮೀಡಿಯಂ ಹ್ಯೂಮನ್ ಡೆವಲಪ್ಡ್ ಕಂಟ್ರೀಸ್ ಬರ್ತೀವಿ, ಮೇಜರ್ ವೆಸ್ಟರ್ನ್ ಕಂಟ್ರೀಸ್ ಎಲ್ಲ very high and high human developed countries ಅಲ್ಲಿ ಬರುತ್ತೆ. ಸೊ ಕೆಲವೊಂದಿಷ್ಟು ಕಂಟ್ರೀಸ್ GDP ಚೆನ್ನಾಗಿರಲ್ಲ, ಬಟ್ ಅವರ ಡೆವಲಪ್ಮೆಂಟ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಜನರಲ್ ಆಗಿ ಕ್ಲಾಸಿಫೈ ಮಾಡೋದಾದ್ರೆ ಕಂಟ್ರೀಸ್ ನ developed countries or advanced countries ಅಂತ ಕರೀತಾರೆ, under developed countries or developed countries or third world countries ಅಂತ ಕರೀತಾರೆ, ಅಂಡ್ ಲೀಸ್ಟ್ ಡೆವಲಪ್ಡ್ ಕಂಟ್ರೀಸ್ ಅಂತ ಕರೀತಾರೆ. ಸೊ ನಮ್ಮ ಭಾರತ ಏನಿದೆ, ನಮ್ಮ Bharat comes under third world countries ಅಥವಾ ಡೆವಲಪಿಂಗ್ ಕಂಟ್ರೀಸ್ ನಮ್ಮ ಭಾರತ. ಸೊ ಕೆಲವೊಂದಿಷ್ಟು countries like Bangladesh, it comes under least developed countries. So least developed ಕಂಟ್ರೀಸ್ಗೆ ಕೆಲವೊಂದಿಷ್ಟು ಅಡ್ವಾಂಟೇಜಸ್ ಇದೆ. So Bangladesh and some other countries comes under least developed countries. So countries ನ ಡೆವಲಪ್ಡ್ ಕಂಟ್ರೀಸ್ ಅಥವಾ ಲೀಸ್ಟ್ ಡೆವಲಪ್ಡ್ ಕಂಟ್ರೀಸ್ ಅದನ್ನ ಡೆಸಿಗ್ನೇಟ್ ಮಾಡೋದು United Nation Economic and Social Council. So ಯಾವ ಕ್ರೈಟೀರಿಯಾ ಯೂಸ್ ಮಾಡ್ತಾರೆ ಲೀಸ್ಟ್ ಡೆವಲಪ್ಡ್ ಕಂಟ್ರೀಸ್ ಕ್ಯಾಟಗರಿಗೆ ಅಂತ ನೋಡೋದಾದ್ರೆ, ಇನ್ಕಮ್ ಕಡಿಮೆ ಇರಬೇಕು. ವರ್ಲ್ಡ್ bank ಏನ್ ಕೊಟ್ಟಿದೆ ಅದಕ್ಕಿಂತ ಅದರ ಇನ್ಕಮ್ ಕರೆಕ್ಟ್ ಕಡಿಮೆ ಇರಬೇಕು. ಆಮೇಲೆ education ಮತ್ತೆ ಹೆಲ್ತ್ ಸೆಕ್ಟರ್ ಅಲ್ಲಿ ಅವ್ರು ಇನ್ನ ಹಿಂದೆ ಇರ್ಬೇಕು. ಸೊ ಅಗ್ರಿಕಲ್ಚರ್ ಮೇಲೆ ಅವರು ಜಾಸ್ತಿ ಡಿಪೆಂಡ್ ಆಗಿರ್ತಾರೆ. ಅದಾದ್ಮೇಲೆ ಆ ಕಂಟ್ರಿಯ ಗ್ರೋತ್ ಚೆನ್ನಾಗಿರಲ್ಲ. ಸೊ ಆನ್ ಅನ್ ಅವರೇಜ್ ನೋಡೋದಾದ್ರೆ 47 ಕಂಟ್ರೀಸ್ ನ ಲೀಸ್ಟ್ ಡೆವಲಪ್ಡ್ ಕಂಟ್ರೀಸ್ ಅಲ್ಲಿ ಹಾಕಿದ್ದಾರೆ. ಸೊ ಅದಾದ್ಮೇಲೆ ನಮಗೆ inequality adjusted human development index ಬರುತ್ತೆ. So inequality adjusted human development index ನೋಡೋದಾದ್ರೆ, ಸೊ ಮೇಜರ್ಲಿ ಇಲ್ಲಿ ತ್ರೀ ಡೈಮೆನ್ಷನ್ ನ ಸೇಮ್ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ಏನ್ ಡೈಮೆನ್ಷನ್ಸ್ ತಗೊಳ್ತಾರೆ, ಸೇಮ್ ಡೈಮೆನ್ಷನ್ ಕೂಡ ಇಲ್ಲಿ inequality adjusted human development index ಅಲ್ಲಿ ತಗೊಳ್ತಾರೆ. ಬಟ್ ಏನು ಅಂದ್ರೆ ಇಲ್ಲಿ ಇನ್ಇಕ್ವಾಲಿಟಿನ ಅಡ್ಜಸ್ಟ್ ಮಾಡ್ತಾರೆ ಎಲ್ಲದಕ್ಕೂ. ಅಂದ್ರೆ ಹೆಲ್ತ್ ಸೆಕ್ಟರ್ಸ್ ಅಲ್ಲಿ ಎಷ್ಟು ಇನ್ಇಕ್ವಾಲಿಟಿ ಇದೆ, ಅದಾದ್ಮೇಲೆ knowledge ಅಲ್ಲಿ ಎಷ್ಟು ಇನ್ಇಕ್ವಾಲಿಟಿ ಇದೆ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್.